ಹಾಯ್ ಎಲ್ಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಸೂಪರ್ ಆಗಿರುವಂತಹ ಒಂದು ರೆಸಿಪಿನ ಮಾಡೋಣ. ತುಂಬಾ ಚೆನ್ನಾಗಿರುತ್ತೆ. ಸಾಫ್ಟ್ ಆಗಿರುವಂಥ ಚಪಾತಿ ಜೊತೆ, ರೊಟ್ಟಿ ಜೊತೆ, ಪೂರಿ ಜೊತೆ ಈ ಒಂದು ಕುರ್ಮಾನ ಮಾಡ್ಕೋಬೋದು. ತುಂಬಾ ಚೆನ್ನಾಗಿರುತ್ತೆ. ನಾನು ಯಾವ ರೀತಿಲಿ ಮಾಡ್ತೀನಿ ಅನ್ನೋದನ್ನು ನೋಡೋಣ. ನನಗೆ ಬೀನ್ಸ್ ಸಿಕ್ಕಿಲ್ಲ, ಹಾಗಾಗಿ ಲಾಂಗ್ ಬೀನ್ಸನ್ನೇ ತೊಗೊಂಡಿದ್ದೀನಿ. ಸೋಯಾಬೀನ್ ಬೀನ್ಸ್ ಅಂತ ಹೇಳ್ತೀವಲ್ಲ, ಲಾಂಗ್ ಸೋಯಾಬೀನ್ ಅಂತ, ಅದನ್ನೇ ತೊಗೊಂಡಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ. ಬೀನ್ಸು ಸೀಸನ್ ಇಲ್ಲದೆ ಇರೋದ್ರಿಂದ ಬೀನ್ಸು ಸಿಗೋದೇ ಇಲ್ಲ ಮಾರ್ಕೆಟಲ್ಲಿ. ಆವಾಗ ಇಲ್ಲದೆ ಇರೋ ಟೈಮಲ್ಲಿ ನಾನು ಈ ಥರ ಲಾಂಗ್ ಬೀನ್ಸನ್ನು ಯೂಸ್ ಮಾಡ್ತೀನಿ. ತುಂಬಾ ಚೆನ್ನಾಗಿರುತ್ತೆ. ತರಕಾರಿ ಎಲ್ಲನೂ ಕಟ್ ಮಾಡಿಕೊಂಡು ಸ್ವಲ್ಪ ಕೊಬ್ಬರಿ, ಟೊಮೆಟೊ, ಹಾಗೆ ಒಂದು ಗೆಡ್ಡೆ ಬೆಳ್ಳುಳ್ಳಿನ ಹಾಕ್ಕೊಂಡಿದ್ದೀನಿ. ಬೆಳ್ಳುಳ್ಳಿ ಆಪ್ಷನಲ್ಲು, ಬೇಕಿದ್ದರೆ ಹಾಕ್ಕೊಳ್ಳಿ. ಒಂದು 5ರಿಂದ 6 ಗೋಡಂಬಿ, ಹಾಗೆ ಮಸಾಲಗಳನ್ನು ಕೂಡ ಸೇರಿಸ್ಕೊಳ್ತೀನಿ. ಮಸಾಲ ಯಾವುದು ಪುಡಿ ಬೇಕಿದ್ರೂ ನೀವು ಸೇರಿಸ್ಕೋಬೋದು. ಸ್ವಲ್ಪ ಜೀರಿಗೆ, ಕಾಳುಮೆಣಸು, ಚಕ್ಕೆ, ಲವಂಗ ಎಲ್ಲನೂ ಕೂಡ ಹಾಕ್ಕೊಳ್ತೀನಿ. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ತೀನಿ. ನೀವು ಬೇಕಿದ್ರೆ ಕ್ವಾಂಟಿಟಿಗೆ ಅನುಸಾರವಾಗಿ ಹಾಕ್ಕೋಬೋದು. ತುಂಬಾ ಚೆನ್ನಾಗಿರುತ್ತೆ ಈ ಒಂದು ಕುರ್ಮಾ ಅಂತಲೇ ಹೇಳ್ಬೋದು. ತರಕಾರಿ ಇಲ್ಲದೆ ಇರುವಾಗ ಅಥವಾ ತರಕಾರಿ ಇಲ್ಲದೆ ಇರೋ ರೀತಿಲೂ ಕೂಡ ತುಂಬಾ ಚೆನ್ನಾಗಿ ಮಾಡ್ಕೋಬೋದು. ಬರೀ ಗ್ರೇವಿ ರೀತಿಲಿ ಆಲೂಗೆಡ್ಡೆಯಿಂದನೂ ಮಾಡ್ಕೋಬೋದು. ಆದರೆ ತರಕಾರಿಗಳೆಲ್ಲನೂ ಹಾಕಿದ್ರೆ ತುಂಬಾ ಸೂಪರಾಗಿರುತ್ತೆ ಅಂತಲೇ ಹೇಳ್ಬೋದು. ನೋಡಿ, ಇಷ್ಟೆಲ್ಲನೂ ಹಾಕಿ ಸಣ್ಣದಾಗಿ ಸ್ವಲ್ಪ ಅಚ್ಕಾರದ ಪುಡಿನೂ ಕೂಡ ಸೇರಿಸ್ತೀನಿ. ಖಾರಕ್ಕೆ ಅನುಗುಣವಾಗಿ ಹಾಕ್ಕೊಳ್ಳಿ. ಹಸಿರು ಮೆಣಸಿನ್ಕಾಯಿ ಬೇಕಿದ್ದರೂ ಕೂಡ ಹಾಕ್ಕೋಬೋದು. ಸ್ವಲ್ಪ ಗರಂ ಮಸಾಲ ಸೇರಿಸ್ತೀನಿ. ಗರಂ ಮಸಾಲ ಅಥವಾ ಗೂಡ ಮಸಾಲ ಅಂತ ಏನು ಹೇಳ್ತೀವಿ ಅದನ್ನು ಕೂಡ ಸೇರಿಸಿ ಸ್ವಲ್ಪನೇ ಸ್ವಲ್ಪ ನೀರನ್ನು ಹಾಕ್ಕೊಂಡು ಇದನ್ನು ಚೆನ್ನಾಗಿ ಸಣ್ಣದಾಗಿ ರುಬ್ಕೊಳ್ತೀನಿ. ನೋಡಿ, ಈ ಹದದಲ್ಲಿದ್ದರೆ ಸಾಕು. ಇವಾಗ ತರಕಾರಿಗಳೆಲ್ಲನೂ ಕೂಡ ಹೆಚ್ಚಿಟ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು ಯಾವ್ಯಾವ ತರಕಾರಿ ಇರುತ್ತೆ ಆ ತರಕಾರಿಗಳನ್ನು ಹಾಕಿದ್ರೆ ಸಾಕು, ತುಂಬಾ ಚೆನ್ನಾಗಿರುತ್ತೆ. ಇವಾಗ ಒಂದು ಬಾಣಲಿಗೆ ಎಣ್ಣೆನ ಹಾಕ್ತಿದ್ದೀನಿ. ಎಣ್ಣೆ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ತೀನಿ, ಯಾಕೆಂದರೆ ತರಕಾರಿಗಳೆಲ್ಲನೂ ಕೂಡ ಎಣ್ಣೆಯಲ್ಲಿ ಫ್ರೈ ಆಗಬೇಕಲ್ವ. ಹಾಗಾಗಿ ಸ್ವಲ್ಪ ನಾನು ಯಾವುದೇ ಎಣ್ಣೆನ ಬಳಸಬೇಕಾದ್ರೂ ಕೂಡ ಫಾರ್ಚೂನ್ ಆಗಿರ್ಬೋದು ಅಥವಾ ಸನ್ಫ್ಲವರ್ ಆಯಿಲ್ ಆಗಿರ್ಬೋದು, ಯಾವುದೇ ಒಂದು ಆಯಿಲನ್ನು ಬಳಸಬೇಕಾದ್ರೆ ಅದಕ್ಕೆ ಅರ್ಧ ಕೊಬ್ಬರಿ ಎಣ್ಣೆನ ಮಿಕ್ಸ್ ಮಾಡಿ ಇಟ್ಕೊಂಡಿರ್ತೀನಿ. ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ಜಾಸ್ತಿ ಆಯಿಲನ್ನು ಹಾಕಿದ್ರೂ ಕೂಡ, ಅಂದರೆ ಈ ಫಾರ್ಮ್ ಆಯಿಲು ಅರ್ಧ ಹಾಕಿದ್ರೆ ಮತ್ತು ಕೊಬ್ಬರಿ ಎಣ್ಣೆ ಅರ್ಧ ಕೂಡ ಸೇರಿಸ್ಕೊಂಡು ಎರಡನ್ನೂ ಕೂಡ ಮಿಕ್ಸ್ ಮಾಡಿ ಇಟ್ಕೊಂಡಿರ್ತೀನಿ. ಇಲ್ಲಾಂದರೆ ಬೇರೆ ಬೇರೆನೂ ಕೂಡ ಹಾಕಿಟ್ಕೊಂಡಿರ್ತೀನಿ. ಹಾಗಾಗಿ ತುಂಬಾ ಚೆನ್ನಾಗಿ ಟೇಸ್ಟ್ ಬರುತ್ತೆ ಅಡುಗೆಗಳು ಅಂತಲೇ ಹೇಳ್ಬೋದು. ನೋಡಿ, ಇಲ್ಲಿ ಒಗ್ಗರಣೆನ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆನ ಹಾಕ್ಕೊಂಡು ಅದಕ್ಕೆ ಸಾಸಿವೆ, ಜೀರಿಗೆ, ಕರಿಬೇವಿನ ಸೊಪ್ಪು, ಹಾಗೆ ಸಣ್ಣದಾಗಿ ಕಟ್ ಮಾಡಿರೋಂಥ, ಚಾಪ್ ಮಾಡ್ಕೊಂಡಿರೋಂಥ ಈರುಳ್ಳಿ, ಬೀನ್ಸು, ಕ್ಯಾರೆಟು, ಆಲೂಗೆಡ್ಡೆ ಎಲ್ಲನೂ ಕೂಡ ಸೇರಿಸ್ಕೊಳ್ತೀನಿ. ನೀವು ಹಸಿರು ಬಟಾಣಿ ಇದ್ದರೂ ಕೂಡ ಸೇರಿಸ್ಕೋಬೋದು, ತುಂಬಾ ಚೆನ್ನಾಗಿರುತ್ತೆ. ಇದೆಲ್ಲನೂ ಕೂಡ ಎಣ್ಣೆಯಲ್ಲಿ ಫ್ರೈ ಆಗಬೇಕು. ಫ್ರೈ ಆಗೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ಏನು ಗೊತ್ತಾ, ಇವತ್ತಿನ ಒಂದು ಇದರಲ್ಲಿ ಯಾವುದೇ ಅಡುಗೆಗಳನ್ನು ಮಾಡಿದ್ರೂ ಕೂಡ ತುಂಬಾ ಡಿಫ್ರೆಂಟಾಗಿ ಮಾಡ್ತಾರೆ. ನಮಗಿಂತ ಚೆನ್ನಾಗಿ ಮಾಡೋರು ಇರ್ತಾರೆ. ಆದರೆ ನಾವು ಒಂದು ಪದ್ಧತಿನ ಮಾಡ್ಕೊಳ್ತಾ ಬರ್ತಿರ್ತೀವಲ್ಲ, ಆ ಪದ್ಧತಿನ ನಿಲ್ಲಿಸಬಾರ್ದು. ಯಾಕೆಂದರೆ ಇವಾಗ ಒಂದು ಸಾಕಷ್ಟು ಮಾರ್ಕೆಟ್ಗಳಲ್ಲಿ ಪುಡಿಗಳು ಅವೈಲೇಬಲ್ ಇರುತ್ತೆ. ಅದೆಲ್ಲದಕ್ಕಿಂತ ಮನೇಲೇ ರುಚಿಯಾಗಿ ಮಾಡ್ಕೊಳ್ಳೋದು ತುಂಬಾ ಇದಾಗಿರುತ್ತೆ. ನಾನು ಹಾಗಾಗಿ ಯಾವುದೇ ಸ್ಪೈಸಸ್ಗಳನ್ನು ಬಳಸೋದಿಲ್ಲ. ಆಲ್ಮೋಸ್ಟ್ ಆಲು ಎಲ್ಲ ನ್ಯಾಚುರಲ್ ಆಗಿರೋದನ್ನೇ ಬಳಸೋದಕ್ಕೆ ಇಷ್ಟಪಡ್ತೀನಿ. ಹಾಗಾಗಿ ಯಾವುದೇ ಸ್ಪೈಸಸ್ ಪೌಡ್ರನ್ನಾಗಲಿ ನಾನು ಯಾವುದಕ್ಕೂ ಕೂಡ ಯೂಸ್ ಮಾಡಲ್ಲ. ನನ್ನ ಎಲ್ಲ ವಿಡಿಯೋಗಳಲ್ಲಿ ನೋಡಿರ್ಬೋದು. ಗರಂ ಮಸಾಲ ಒಂದು ಮಾತ್ರ ನಾನು ಯಾವಾಗಲೂ ಬಳಸ್ತಾನೆ ಇರ್ತೀನಿ. ಇನ್ನು ಸ್ಪೈಸಸ್ಸು ಆಮ್ಚೂರು ಪೌಡ್ರ್ ಆಗಿರ್ಬೋದು ಅಥವಾ ಮೆಂತಿ ಪೌಡರ್ ಬರುತ್ತೆ ಅದಾಗಿರ್ಬೋದು, ಅಥವಾ ಬೇರೆ ಮಸಾಲೆಗಳನ್ನು ಕೂಡ ನಾನು ಬಳಸೋದಕ್ಕೆ ಇಷ್ಟಪಡಲ್ಲ ಅಂತಲೇ ಹೇಳ್ಬೋದು. ಇವಾಗ ನೋಡಿ ಎಲ್ಲನೂ ಕೂಡ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ಆದಷ್ಟು ನ್ಯಾಚುರಲಾಗಿ ತಿಂದ್ರೇ ಚೆನ್ನಾಗಿರುತ್ತೆ ಫುಡ್ಗಳನ್ನು. ಸ್ಪೈಸಸ್ಗಳನ್ನು ಹಾಕಿ ಮಾಡೋದು ಅಷ್ಟೊಂದು ಟೇಸ್ಟ್ ಕೊಡುತ್ತೆ, ಬಟ್ ಆರೋಗ್ಯಕ್ಕೆ ಹೆಲ್ತಿಗೆ ಒಳ್ಳೆಯದಲ್ಲ ಅಂತ ಹೇಳ್ಬಿಟ್ಟು ಅದು ಪೌಡರನ್ನು ಸ್ಟೋರ್ ಮಾಡಲಿಕ್ಕೆ ಬೇರೆ ಮತ್ತೆ ಕೆಮಿಕಲನ್ನು ಮಿಕ್ಸ್ ಮಾಡೇ ಮಾಡಿರ್ತಾರೆ. ಯಾಕೆಂದರೆ ಒಂದು 6 ಮಂತು 1 ಇಯರ್ ತನಕ ಸ್ಟೋರೇಜ್ ಮಾಡಬೇಕಲ್ವ, ಹಾಗಾಗಿ ಅವರು ನಾವು ಅಂದರೆ ಮಾಡಿದ ತಕ್ಷಣ ಬಿಸಿಬೇಳೆಬಾತ್ ಪೌಡರ್ ಆಗಿರ್ಬೋದು, ವಾಂಗಿಬಾತ್ ಪೌಡರ್ ಆಗಿರ್ಬೋದು, ಅಥವಾ ಪುಳಿಯೋಗರೆ ಪೌಡರ್ ಆಗಿರ್ಬೋದು, ಮಾಡಿದ ತಕ್ಷಣ ಫ್ರೀಜರಲ್ಲಿಟ್ಟು ಸ್ಟೋರ್ ಮಾಡ್ಕೊಳ್ತೀವಿ. ಅದೇ ರೀತಿ ಅವರು ಕೂಡ ಒಂದು ಕೆಮಿಕಲನ್ನು ಹಾಕಿ ಸನ್ಲೈಟ್ ಇದಕ್ಕೇನೆ ಮಾಡಿರ್ತಾರೆ ಅಲ್ವಾ. ಹಾಗಾಗಿ ಸ್ವಲ್ಪ ಆದಷ್ಟು ಕಡಿಮೆ ಬಳಸ್ಕೊಂಡ್ರೆ ಹೆಲ್ತಿಗೆ ಒಳ್ಳೆಯದು ಅಂತ ಹೇಳ್ಬೋದು. ನೋಡಿ, ತರಕಾರಿಗಳೆಲ್ಲನೂ ಕೂಡ ಫ್ರೈ ಆದ ನಂತರ ನಾನು ಇಲ್ಲಿ ರುಬ್ಬಿಟ್ಕೊಂಡಿರೋಂಥ ಮಸಾಲನೂ ಕೂಡ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ರುಬ್ಬಿಟ್ಕೊಂಡಿರೋಂಥ ಮಸಾಲಕ್ಕೆ ಸ್ವಲ್ಪ ನೀರನ್ನು ಹಾಕಿ ಸೇರಿಸ್ಕೊಳ್ತೀನಿ. ಇದು ಸ್ವಲ್ಪ ಗಟ್ಟಿಯಾಗಿದೆ ಅಂತ ಅನ್ನಿಸ್ತಾ ಇತ್ತು ನನಗೆ, ಹಾಗಾಗಿ ಸ್ವಲ್ಪ ನೀರನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಈ ಥರ ಎಲ್ಲನೂ ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ ನಂತರ ಎಲ್ಲನೂ ಅದು ಚೆನ್ನಾಗಿ ಕುದಿಬೇಕು. ಆಗ ಏನು ಮಸಾಲ ಖಾರದಲ್ಲಿ ಚೆನ್ನಾಗಿ ಕುದಿಬೇಕು. ಅಂದರೆ ಅದೆಲ್ಲನೂ ಕೂಡ ಮೆತ್ತಗಾಗೋವರೆಗೂ, ಮಸಾಲ ಎಲ್ಲನೂ ಕೂಡ ಮಿಕ್ಸ್ ಆಗೋವರೆಗೂ ಚೆನ್ನಾಗಿ ಒಂದು ಕುದಿ ಬರ್ಸ್ಕೊಳ್ಳೋಣ. ಈ ಥರ ಮಾಡೋದ್ರಿಂದ ಕುರ್ಮ ಸೂಪರಾಗಿರುತ್ತೆ. ಚಪಾತಿ ಸಾಫ್ಟ್ ಆಗಿರುವಂಥ ಚಪಾತಿ ಕೂಡ ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ. ಚಪಾತಿ ಹಿಟ್ಟನ್ನು ನಾವು ಚೆನ್ನಾಗಿ ಕಲಿಸ್ಕೊಂಡ ನಂತರ ನೆನೆಲಿಕ್ಕೆ ಬಿಡ್ತೀವಲ್ಲ, ಆವಾಗ ಸ್ವಲ್ಪ ಎಣ್ಣೆನ ಸವರಿಟ್ರೆ ತುಂಬಾ ಸಾಫ್ಟಾಗಿರುವಂಥ ಚಪಾತಿ ಕೂಡ ರೆಡಿಯಾಗುತ್ತೆ. ನೋಡಿ, ವೆಜ್ ಕುರ್ಮ ನೋಡ್ತಾ ಇರ್ಬೋದು, ಕಲರನ್ನು ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ಇವಾಗ ನಮಗೆ ಯಾವ ಕನ್ಸಿಸ್ಟೆನ್ಸಿ ಬೇಕೋ ಆ ಕನ್ಸಿಸ್ಟೆನ್ಸಿಗೆ ನೀರನ್ನು ಹಾಕ್ಕೊಂಡು ಚೆನ್ನಾಗಿ ಇದನ್ನು ಒಂದು ಕುದಿ ಉಪ್ಪು ಹುಳಿ ಖಾರ ಎಲ್ಲನೂ ನೋಡಿಕೊಂಡು ಒಂದು ಕುದಿ ಬರ್ಸ್ಕೊಂಡ್ರೆ ರುಚಿಯಾಗಿರುವಂತಹ ನ್ಯಾಚುರಲ್ ಆಗಿರುವಂತಹ ಒಂದು ಕುರ್ಮ ರೆಡಿಯಾಗುತ್ತೆ. ಯಾವುದೇ ಸ್ಪೈಸಸನ್ನು ಬಳಸ್ದೇನೆ ಆರಾಮಾಗಿ ರುಚಿಯಾಗಿ ಮನೇಲೇ ರುಚಿಯಾಗಿ ಮಾಡ್ಕೋಬೋದು.
ತುಂಬಾ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಇದಕ್ಕೆ ನಾವು ಹೋಟೆಲ್ಗಳಲ್ಲಿ ತಿಂದಾಗ ಸ್ಪೈಸಸ್ಗಳನ್ನು ಬೆರೆಸಿರ್ತಾರೆ, ತುಂಬಾ ಅದು ಮಸಾಲ ಮಸಾಲೆ ಅಂತ ಅನ್ನಿಸ್ತಿರುತ್ತೆ. ಆದರೆ ಈ ಒಂದು ಮನೇಲೇ ಎಲ್ಲನೂ ರುಬ್ಬಿ ಮಾಡ್ಕೊಳ್ಳೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಟೊಮೆಟೊ ಕೂಡ ಹಾಕಿದ್ನಲ್ವ, ಟೊಮೆಟೊ ಹಾಕಿ ರುಬ್ಬೋದ್ರಿಂದ ಚೆನ್ನಾಗಿರುತ್ತೆ ಸ್ಪೈಸಸ್ಸು. ಕಲರ್ ಕೂಡ ಅಷ್ಟೇ ಚೆನ್ನಾಗಿದೆ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗೇ ಇತ್ತು ಅಂತ. ರುಚಿ ಕೂಡ ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ ಈ ಒಂದು ಕುರ್ಮಾ ಅಂತಲೇ ಹೇಳ್ಬೋದು. ನೋಡಿ, ಇವಾಗ ಚೆನ್ನಾಗಿ ಒಂದು 3ರಿಂದ 4 ನಿಮಿಷ ಎಲ್ಲ ತರಕಾರಿಗಳು ಬೇಯೋ ಥರ, ಅದೆಲ್ಲನೂ ಕೂಡ ಮಸಾಲದಲ್ಲಿ ಚೆನ್ನಾಗಿ ಬೆರೆಯೋ ಥರ ಕುದಿಸ್ಕೊಂಡ್ಬಿಟ್ರೆ ರುಚಿ ರುಚಿಯಾಗಿರುವಂತಹ ಕುರ್ಮಾ ರೆಡಿಯಾಗುತ್ತೆ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ. ಈ ಒಂದು ಕನ್ಸಿಸ್ಟೆನ್ಸಿಲಿದ್ದರೆ ಸಾಕಾಗುತ್ತೆ. ನಿಮಗೆ ಇನ್ನೂ ಸ್ವಲ್ಪ ತೆಳು ಬೇಕು ಅಂತ ಅನಿಸಿದ್ರೆ ಸ್ವಲ್ಪ ನೀರನ್ನು ಸೇರಿಸ್ಕೋಬೋದು. ನಾನು ಚಪಾತಿಗೆ, ಪೂರಿಗೆ ಎಲ್ಲದಕ್ಕೂ ಕೂಡ ಚೆನ್ನಾಗಿ ಈ ಥರ ಹದದಲ್ಲಿದ್ದರೆ ಚೆನ್ನಾಗಿರುತ್ತೆ ಅಂತ ಹೇಳಿ ನಾನು ಚಪಾತಿ ಮಾಡ್ತಿರೋದ್ರಿಂದ ಸಾಕು ಅಂತ ಇಷ್ಟೇ ಸ್ವಲ್ಪ ಗಟ್ಟಿಯಾಗೇ ಮಾಡ್ಕೊಂಡಿದ್ದೀನಿ. ಈ ಒಂದು ಕನ್ಸಿಸ್ಟೆನ್ಸಿ ಸಾಕು ಕುರ್ಮಾಗೆ ಅಂತ ಅಂದ್ಕೊಳ್ತೀನಿ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕುದೀತಾ ಇದೆ. ಅದು ಘಮನೇ ಕೂಡ ಮನೆಯೆಲ್ಲನೂ ಕೂಡ ಇತ್ತು, ಮನೆಯೆಲ್ಲನೂ ಕೂಡ ಘಮ ಬರ್ತಾ ಇತ್ತು ಅಂತಲೇ ಹೇಳ್ಬೋದು. ಅಷ್ಟು ಚೆನ್ನಾಗಿತ್ತು ಕುರ್ಮಾ ವಾಸನೆನೇ ಹಾಗೆ ತುಂಬಾ ಚೆನ್ನಾಗಿರುತ್ತೆ. ಇಲ್ಲಿ ಚಪಾತಿ ಕೂಡ ಲಟ್ಟಿಸ್ತಾ ಇದ್ದೀನಿ. ಹಿಟ್ಟನ್ನು ಮೊದಲೇ ಕಲಸಿಟ್ಟಿದ್ದೆ. ಇವಾಗ ಎಲ್ಲ ಚಪಾತಿಗಳನ್ನು ಮಾಡಿಕೊಂಡು ಮಧ್ಯಾಹ್ನದ ಊಟಕ್ಕೆ ಪ್ರಿಪ್ರೇಷನನ್ನು ಮಾಡ್ಕೊಳ್ತಾ ಇರೋದು. ನನಗೆ ಹಲ್ಲು ನೋವು ಬಂದು ತುಂಬಾ ಹಲ್ಲು ಒಸಡು ಎಲ್ಲ ಕೂಡ ದಪ್ಪ ಆಗಿತ್ತು. ಹಲ್ಲು ನೋವು ಬಂತು ಅಂತ ಹೇಳಿದ್ರೆ ಹಾಗೇನೆ ಅಲ್ವಾ, ತುಂಬಾ ಇದಾಗುತ್ತೆ. ಇವಾಗ ಒಂದು ಇದಕ್ಕೆ ಪ್ರೆಗ್ನೆನ್ಸಿಲಿ ಸ್ಟಾರ್ಟ್ ಆಗಿದ್ದು, ಅದು ಇನ್ನೂ ಆದ್ರೂ ಕೂಡ ಹಲ್ಲು ನೋವು ಹೋಗಿರಲಿಲ್ಲ. ಹಾಸ್ಪಿಟ್ಲಿಗೆಲ್ಲ ಟ್ರೀಟ್ಮೆಂಟ್ ತೊಗೊಂಡ್ರೂ ಕೂಡ ಹಾಗೇ ಇತ್ತು. ಬಟ್ ಅದಕ್ಕೆ ಒಂದು best suggestion root canal treatment ಅಂತಲೇ ಎಲ್ಲವನ್ನು ಮನೆಮದ್ದುಗಳನ್ನು ಮಾಡಿಕೊಂಡು ಲಾಸ್ಟಲ್ಲಿ ಆಪ್ಷನ್ ಇಲ್ಲದೆ ರೂಟ್ ಕೆನಾಲ್ ಟ್ರೀಟ್ಮೆಂಟಿಗೆ ಹೋಗಿದ್ದು ನಾನು. ಇವಾಗ ಒಂದು 2 ಟೈಮ್ಸ್ ಏನೋ ಹೋಗಿದ್ದೀವಿ, ಬಟ್ ಅದಿನ್ನೂ ಫಿಲಪ್ ಮಾಡಿಲ್ಲ. ಹಾಗಾಗಿ ಜಾಸ್ತಿ ಗಟ್ಟಿದೇನೂ ತಿನ್ನೋ ಹಾಗಿಲ್ಲ ಅಂತ ಹೇಳಿದ್ದಕ್ಕೆ ಸಾಫ್ಟ್ ಫುಡ್ಗಳನ್ನು ತಿಂತಾಯಿದ್ದೀನಿ. ಈ ಥರ ಒಂದು ಇದಿದ್ದಾಗ ಮನೆ ಮದ್ದುಗಳನ್ನು ಯಾವ ಥರ ಬಳಸ್ಬೋದು ಅನ್ನೋದನ್ನು ಖಂಡಿತ ಕಮೆಂಟ್ ಮಾಡಿ. ನನಗೆ ಎಲ್ಲ ಥರದ ಮನೆ ಮದ್ದುಗಳನ್ನು ಕೂಡ ಮಾಡ್ಕೊಂಡಿದ್ದೀನಿ. ಲವಂಗ, ಯಾವೊಂದು ಯೂಟ್ಯೂಬಲ್ಲಿ ಏನೇನು ಹೇಳಿದರೋ ಎಲ್ಲ ಒಂದು ಮಾಡ್ಕೊಂಡಿದ್ದೀನಿ. ಬಟ್ ಯಾವುದಕ್ಕೂ ಕೂಡ ಕಡಿಮೆ ಆಗಿರಲಿಲ್ಲ. ಹಾಗಾಗಿ ಒಂದು ರೂಟ್ ಕೆನಾಲ್ ಟ್ರೀಟ್ಮೆಂಟಿಗೆ ಆಪ್ಷನ್ ಇಲ್ಲದೆ ನಾವು ಹೋಗಬೇಕಾಯ್ತು. ನೋಡಿ, ಇವಾಗ ಅದಕ್ಕೆ ಏನಾದರೂ ಮದ್ದಿದ್ದರೆ ಖಂಡಿತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇವಾಗ ನನ್ನ ಮಗಳಿಗೆ ಸ್ವಲ್ಪ ಮಖಾನನ ಫ್ರೈ ಮಾಡಿಕೊಡೋಣ ಅಂತ ಹೇಳಿ ಮಖಾನನ ತುಪ್ಪದಲ್ಲಿ ಹುರಿದು ಕೊಡ್ತಾಯಿದ್ದೀನಿ. ಮಖಾನ ಉಂಡೆ ಕೂಡ ಮಾಡ್ಕೋಬೋದು ಅಥವಾ ಪೌಡರ್ ಕೂಡ ಮಾಡಿ ಹಾಲಿಗೆ ಮಿಕ್ಸ್ ಮಾಡಿ ಕೊಡ್ಬೋದು. ಈ ಥರ ಡೈರೆಕ್ಟಾಗಿ ಅವಳು ತಿನ್ನೋದ್ರಿಂದ ಅವಳಿಗೆ ಹಲ್ಲು ಕೂಡ ಗಟ್ಟಿಯಾಗತ್ತೆ ಅಂತ ಹೇಳ್ಬಿಟ್ಟು ಕ್ಯಾರೆಟ್ ಆಗಿರ್ಬೋದು ಅಥವಾ ಈ ಮಖಾನ ಆಗಿರ್ಬೋದು ಸ್ವಲ್ಪ ತುಪ್ಪದಲ್ಲಿ ಫ್ರೈ ಮಾಡಿಕೊಟ್ರೆ ಚೆನ್ನಾಗಿ ತಿಂತಾರೆ ಮಕ್ಕಳು. ಹಾಗಾಗಿ ಅವಳಿಗೇನೆ ಅಂತ ಅವಳು ಎದ್ದಿದ್ಲು ಆಗ ತಾನೇ, ಮಖಾನ ತುಂಬಾ ಇಷ್ಟಪಟ್ಟು ತಿಂತಾಳೆ. ಹಾಗಾಗಿ ಸ್ವಲ್ಪ ತುಪ್ಪದಲ್ಲಿ ಫ್ರೈ ಮಾಡಿ ಮಖಾನನ ಕೊಡ್ತಾಯಿದ್ದೀನಿ.
ಮಕ್ಕಳಿಗೆ ಯಾವುದೇ ಒಂದು ಫುಡ್ ಆಗಿರ್ಬೋದು ವೆರೈಟಿ ವೆರೈಟಿಯಾಗಿ ಮಾಡಿಕೊಟ್ರೆ ತುಂಬಾ ಇಷ್ಟಪಟ್ಟು ತಿಂತಾರೆ. ಇಲ್ಲ ಅಂತ ಹೇಳಿದ್ರೆ ಮಾಡಿದ್ದನ್ನೇ ಮಾಡ್ತಾಯಿದ್ರೆ ಅವ್ರಿಗೂ ಕೂಡ ಬೋರ್ ಆಗುತ್ತೆ. ಬರೀ ಮಾಲ್ಟು ಮಾಡೋದು ಅಥವಾ ಪೊಂಗಲ್ ಮಾಡೋದು, ಕಿಚಡಿ ಮಾಡೋದು, ಅನ್ನನ ಸಾಫ್ಟ್ ಮಾಡಿ ತಿನ್ನಿಸೋದು, ಈ ಥರ ಮಾಡ್ತಾಯಿದ್ರೆ ತಿನ್ನೋದಿಲ್ಲ. ವೆರೈಟಿ ವೆರೈಟಿ ಫುಡ್ಗಳನ್ನು ಅದರಲ್ಲೇ ಡಿಫ್ರೆಂಟಾಗಿ ಕಲರ್ಗಳನ್ನು ತೋರಿಸ್ತಾ ಇದ್ದರೆ ನ್ಯಾಚುರಲ್ ಆಗಿರುವಂಥದ್ದನ್ನು ತಿಂತಾರೆ ಅಂತಲೇ ಹೇಳ್ಬೋದು. ನನ್ನ ಮಗಳು ಅಷ್ಟೇ ಹೊಸ ಹೊಸದನ್ನು ಕೇಳ್ತಾ ಇರ್ತಾಳೆ. ಹಾಗಾಗಿ ಒಂದೊಂದು ದಿನ ಡೇ ಬೈ ಡೇ ಈ ಥರ ಏನಾದರೂ ಡಿಫ್ರೆಂಟ್ ಆಗಿರೋದನ್ನು ಕೊಟ್ಟರೆ ಸುಮ್ಮನೆ ತಿಂತಾಳೆ ಅಂತಲೇ ಹೇಳ್ಬೋದು. ಇವಾಗ ನೋಡಿ ಊಟದ ಟೈಮ್ ಕೂಡ ಆಗಿತ್ತು. ಊಟಕ್ಕೂ ಕೂಡ ಬಂದಿದ್ದರು ಮಗ ಮತ್ತು ಹಸ್ಬೆಂಡು. ಎಲ್ರಿಗೂ ಕೂಡ ಊಟ ಮಾಡ್ಕೊಳ್ಳೋಣ ಅಂತೇಳಿ ಸಾಫ್ಟ್ ಆಗಿರುವಂಥ ಚಪಾತಿ ಜೊತೆ ಕುರ್ಮಾ, ಸಲಾಡ್ ಈ ಥರ ಇತ್ತು ಅಂತ ಹೇಳಿದ್ರೆ ಏನು ಗೊತ್ತಾ, ಊಟದ ಸವಿನೇ ಬೇರೆ. ಊಟನ ಇಷ್ಟಪಡೋರು ತುಂಬ ಜನ ಇರ್ತಾರೆ. ಅಂಥದ್ರಲ್ಲಿ ಈ ಥರ ಸವಿ ಸವಿಯಾದ ಅಂದರೆ ರುಚಿ ರುಚಿಯಾಗಿರೋಂಥ ಅಡುಗೆಗಳನ್ನು ಮಾಡಿಕೊಟ್ಟಾಗ ತುಂಬಾ ಇಷ್ಟಪಟ್ಟು ತಿಂತಾರೆ ಅಂತಲೇ ಹೇಳ್ಬೋದು. ನಮ್ಮ ಮನೆಯಲ್ಲಂತಲ್ಲ, ಎಲ್ಲರ ಮನೆಯಲ್ಲೂ ಅಷ್ಟೇ. ತುಂಬಾ ಊಟ ನಾವು ಮಾಡೋದೇ ಅಡುಗೆ ಅಂತ ಅಂದಾಗ ಅದಕ್ಕೆ ಒಂದು ರುಚಿಯಾಗಿ ಡಿಫ್ರೆಂಟಾಗಿ ಮಾಡಿಕೊಟ್ರೆ ಎಲ್ಲರೂ ಕೂಡ ಇಷ್ಟಪಟ್ಟು ತಿನ್ಬೋದು. ಆವತ್ತಿನ ದಿನವೇ ಒಂದು ಬೇರೆ ಒಂದು ಇದನ್ನು ಕೊಡುತ್ತೆ ಅಂತಲೇ ಹೇಳ್ಬೋದು, ಶುಭನ ಕೊಡುತ್ತೆ ಅಂತ ಹೇಳ್ಬೋದು. ತುಂಬ ಚೆನ್ನಾಗಿತ್ತು ಅಂತ ಹೇಳಿದ್ರೆ ಆ ಹೊಗಳಿಕೆಗೆ ನಾವು ಕೂಡ ಇದಾಗಿರ್ತೀವಿ ಅಲ್ವಾ. ಹಾಗಾಗಿ ನೆಕ್ಸ್ಟ್ ಡೇ ಇನ್ನೂ ಸ್ವಲ್ಪ ಇದು ಎನರ್ಜಿ ಬರುತ್ತೆ ಅಂತಲೇ ಹೇಳ್ಬೋದು ಅಡುಗೆ ಮಾಡಲಿಕ್ಕೆ. ನೋಡಿ, ಸಾಫ್ಟ್ ಆಗಿರುವಂಥ ಚಪಾತಿ ಜೊತೆ ಕುರ್ಮಾ ಕೂಡ ರೆಡಿ ಆಯಿತು. ಎಲ್ಲನೂ ಕೂಡ ಮಾಡಿಕೊಂಡು ರುಚಿ ರುಚಿಯಾಗಿರೋಂಥ ಅಡುಗೆ ಕೂಡ ಮಾಡಿಕೊಂಡು ಊಟ ಮಾಡಿದ್ದಾಯಿತು. ಇವತ್ತಿನ ದಿನ ಹೀಗಿತ್ತು. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ಹಾಗೆ ಈ ಒಂದು ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ನೋಡಿ, ರುಚಿ ರುಚಿಯಾಗಿರೋಂಥ ಕುರ್ಮಾ ಜೊತೆ ಚಪಾತಿ, ರೈಸ್ ತಿಂತಾಯಿದ್ರೆ ಸಖತ್ತಾಗಿರುತ್ತೆ. ಈ ಒಂದು ರೈಸಿಗೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ನಾನು ಇದಕ್ಕೆ ಜೀರಾ ರೈಸ್ ಕೂಡ ಮಾಡ್ಕೊಂಡಿದ್ದೆ, ಅದು ಕೂಡ ತುಂಬಾ ಚೆನ್ನಾಗಿತ್ತು ಅಂತ ಹೇಳ್ಬೋದು. ಜೀರಾ ರೈಸ್ ರೆಸಿಪಿ ಹಾಕಿದ್ದೀನಿ, ಒಂದು ಸಲ ವೀಡಿಯೋದಲ್ಲಿ ಹೋಗಿ ಚೆಕ್ ಮಾಡಿ, ತುಂಬಾ ಚೆನ್ನಾಗಿರುತ್ತೆ ಅದು ಕೂಡ ಕುರ್ಮಾ ಜೊತೆ ಅಂತ ಹೇಳ್ಬೋದು. ಈರುಳ್ಳಿ ಕ್ಯಾರೆಟ್ಗಳನ್ನು ಕೂಡ ಕಟ್ ಮಾಡಿ ಇಟ್ಕೊಂಡಿದ್ದೆ, ತುಂಬಾ ಚೆನ್ನಾಗಿತ್ತು. ನಾನು ಹೇಳದ್ನಲ್ಲ, ನಾನು ತಿನ್ನದೇ ಇದ್ದರೂ ಕೂಡ ಮನೆಯವರಿಗೆ ಅಂತೂ ಪಕ್ಕ ಅಡುಗೆ ಮಾಡೇ ನೀಡ್ತೀನಿ. ಯಾಕೆಂದರೆ ಹೊರಗೆ ಹೋಗಿ ದುಡಿಯೋರಿಗೆ ಹೊಟ್ಟೆ ತುಂಬ ಊಟ ಇದ್ರೇ ಚೆನ್ನಾಗೆ, ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ ಈ ಥರ ಡಿಫ್ರೆಂಟಾಗಿರೋ ಅಡುಗೆಗಳನ್ನು ಮಾಡಿದ್ರೆ ಅಂತ ಹೇಳ್ಬೋದು. ನನ್ನ ಮಗನಿಗೆ ಈ ಥರ ಅಡುಗೆಗಳಿತ್ತು ಅಂತ ಹೇಳಿದ್ರೆ ತುಂಬಾ ಇಷ್ಟ ಆಗುತ್ತೆ. ಹಾಗೆ ನನ್ನ ಹಸ್ಬೆಂಡ್ಗೂ ಕೂಡ ಇಷ್ಟ ಆಗುತ್ತೆ. ನಾನು ಹೇಳದ್ನಲ್ಲ, ಊಟನ ಇಷ್ಟಪಟ್ಟು ತಿನ್ನೋರು ಕೂಡ ಇರ್ತಾರೆ ಅಂತ. ಹೊರಗಡೆ ಹೋಗಿ ಎಲ್ಲೂ ಕೂಡ ತಿನ್ನಲ್ಲ. ಎಷ್ಟೇ ಅಡುಗೆಗಳಿದ್ರೂ ಕೂಡ ಏನೇ ಮಾಡಬೇಕು ರೆಸ್ಟೋರೆಂಟ್ ಸ್ಟೈಲಲ್ಲಿ ಅಂತ ಹೇಳಿದ್ರು ಕೂಡ ಮನೆಯಲ್ಲೇ ಮಾಡಿಕೊಡ್ಬೇಕು. ತುಂಬಾ ಇಷ್ಟಪಟ್ಟು ಇಷ್ಟ ಆಗೋ ಥರ ಮಾಡಿದ್ರೆ ಎಲ್ರಿಗೂ ಕೂಡ ಇಷ್ಟ ಆಗುತ್ತೆ ಅಂತಲೇ ಹೇಳ್ಬೋದು. ನೋಡಿ, ರುಚಿಯಾಗಿರುವಂತಹ ಅಡುಗೆ ಕೂಡ ರೆಡಿ ಆಯಿತು. ಎಲ್ಲರಿಗೂ ಒಳ್ಳೆಯದಾಗಲಿ, ಶುಭವಾಗಲಿ. ಧನ್ಯವಾದಗಳು.